ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಸಂಡೇ, ಎಲ್ರಿಗೂ ಹ್ಯಾಪಿ ಸಂಡೇ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ ವಿಡಿಯೋನ without any time waste start ಮಾಡೋಣ. ಇವತ್ತೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂದ್ಕೊಳ್ಳಿ. ಗುಡ್ ನ್ಯೂಸ್ ಇದ್ದಿದ್ದೆ, ಗುಡ್ ನ್ಯೂಸ್ ಅಂತ ಇದ್ದಿದ್ದೆ, ಬಟ್ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ತಿಳ್ಕೊಳ್ಳಿ, ಓಕೆನಾ? ಬನ್ನಿ, ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ಅಪ್ಪ ಅಂತಂದರೆ ನಿಮಗೆಲ್ಲ ನೆನಪು ಹೋಗ್ತಾ ಇರುತ್ತೆ, ಸೊ ಹಾಗಾಗಿ ನಾನು ನೆನಪಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, please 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 please, I humble request, heartly heartly request, please subscribe ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you thank you thank you so much, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಮತ್ತು ನಂದು ಆನ್ಲೈನಲ್ಲೂ ಇದು ಕೆಲಸ, ಮತ್ತು ಆಫ್ಲೈನು ನಂದು ಅದೇ ಕೆಲಸ, ಓಕೆನಾ? ನಾನು ಇವಾಗ ಏನು ವೀಡಿಯೋ ಮಾಡ್ತಾಯಿದ್ದೀನಿ, ನಾನು ಕೆಲಸ ಮಾಡೋದನ್ನೇ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವಾಗ ಯೂಸ್ ಆಗದೇ ಇದ್ದರೂ ಮುಂದೆ ಯಾವಾಗಾದರೂ ನನ್ನ ವೀಡಿಯೋ ಯೂಸ್ ಆಗೇ ಆಗುತ್ತೆ, ಓಕೆನಾ? ಇವಾಗ ಸಿಲ್ಲಿ ಅನ್ಸ್ಬೋದು, ಬಟ್ ನೆಕ್ಸ್ಟ್ ಒಂದು ದಿವಸ ನಿಮಗೆ ಯೂಸ್ ಆಗುತ್ತೆ ನನ್ನ ವೀಡಿಯೋ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ, ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. ಇರೋದೇ ಒಂದು 3-4 ಮಿನಿಟ್ಸ್ ವೀಡಿಯೋ ಇರುತ್ತೆ. ಸೊ ಹಾಗಾಗಿ ಫುಲ್ ಒನ್ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಅಮೌಂಟ್ ಬಂದುಬಿಟ್ಟು ಒಂದು ಸ್ವಲ್ಪ ಜನಕ್ಕೆ ಬಂದಿದೆ ಅಂತ ಹೇಳಿದೆ. ಅಂದರೆ 26ನೇ ತಾರೀಕು ರಿಪಬ್ಲಿಕ್ ಡೇ ದಿವಸ ಎಲ್ರಿಗೂ ಒಂದು ಸ್ವಲ್ಪ ಜನಕ್ಕೆ ಅಮೌಂಟ್ ಬಂದಿದೆ. ಬಟ್ ಇನ್ನೊಂದು ಸ್ವಲ್ಪ ಜನಕ್ಕೆ ಯಾವಾಗ ಬರುತ್ತೆ ಅಂತ ಗೊಂದಲಗಳಿರುತ್ತೆ. ಒಂದು ಸ್ವಲ್ಪ ಎಲ್ರಿಗೂ ಏನಿರುತ್ತೆ ಅಂತಂದರೆ, ಅವ್ರಿಗೆ ಮಾತ್ರ ಹಾಕಿದ್ರೆ ನಮಗೆ ಯಾವಾಗ ಹಾಕ್ತಾರೆ? ಹೆಣ್ಮಕ್ಳು ಬುದ್ಧಿ ಹೆಂಗಿರುತ್ತೆ ಅಂದರೆ, ನನಗೆ ನನ್ನ ಜೊತೆಗೆ ನಾನು ಹೇಳ್ಕೊಂಡೇ ಹೇಳ್ತಾ ಇರೋದು, ಅವ್ರಿಗೆ ಬಂತಲ್ಲ ಅಂದರೆ ನಮಗೆ ಯಾಕೆ ಬಂದಿಲ್ಲ ಅಂತ ಮೈಂಡ್ ಓಡ್ತಾ ಇರುತ್ತೆ. ಸೊ ಹಾಗಾಗಿ <laughs> ಯಾರು ವರಿ ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ನಾನು ನನಗೆ ಸೇರೆ ಹೇಳಿರೋದು, ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಯಾಕಂದರೆ ನಮಗೆ ಅವ್ರಿಗೆ ಬಂದಿದೆ ಅಂದರೆ ನಮ್ಗೆ ಯಾಕೆ ಬಂದಿಲ್ಲ ಅಂತ ಮನಸ್ಸಲ್ಲಿರುತ್ತೆ. ಸೊ ಹಾಗಾಗಿ ಅಂಥವ್ರು ಯಾರೂ ವರಿ ಮಾಡ್ಕೋಬೇಡಿ. ಮತ್ತು ನಾಳೆ ಮತ್ತೆ ಒಂದು ಸ್ವಲ್ಪ ಜನ ಜಿಲ್ಲೆಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಸ್ವಲ್ಪ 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 ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಒಂದು ತಿಂಗಳಲ್ಲಿ ಮೂರು ಮೂರು ಸಾರಿ ಅಂತಂದರೆ ಅವ್ರಿಗೂ ಲೋಡ್ ಜಾಸ್ತಿ ಇರುತ್ತೆ, ಕೆಲಸ ಜಾಸ್ತಿ ಇರುತ್ತೆ. ನಮಗೂ ಬರ್ತಾ ಇದೆ ಅಲ್ಲ, ಬಂದಿಲ್ಲ ಅಂತಂದರೆ ಒಂದು ಏನಾದರೂ ಮಾತು ಹೇಳ್ಬೋದು, ಬಟ್ ಬರ್ತಾ ಇದೆ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ. ಮತ್ತು ನಾಳೆ ರಿಲೀಸ್ ಆಗ್ತಾ ಇದೆ, ಅಂದರೆ ಇವತ್ತು 28th, 29ಗೆ ರಿಲೀಸ್ ಆಗ್ತಾ ಇದೆ. ಅಂದರೆ ಮಂಡೇ ಮತ್ತೆ ನಾಳೆ ರಿಲೀಸ್ ಆಗ್ತಾ ಇದೆ ಎಲ್ರಿಗೂ ಅಮೌಂಟು. ಒಂದು 8 ಜಿಲ್ಲೆನೋ 9 ಜಿಲ್ಲೆಗೆ ಮತ್ತೆ ನಾಳೆ ಬರುತ್ತೆ. ಎಲ್ಲರೂ ಯಾರು ಹ್ಯಾಪಿಯಾಗಿರಿ, ಎಲ್ಲರೂ ಯಾರೂ ವರಿ ಮಾಡ್ಕೋಬೇಡಿ. ಬರೀ 26,000 ಜನಕ್ಕೆ ಬಂದರೆ ಸಾಕಾ, ನಮಗೆ ಬರಬಾರ್ದಾ ಅಂತ.
ಅದೇ 26,000 ಜನಕ್ಕೆ ಬಿಟ್ಟು ಮತ್ತೆ ನಾಳೆ ಎಲ್ರಿಗೂ ಹಾಕ್ತಾ ಇದ್ದಾರೆ ಅಮೌಂಟು. ಎಲ್ಲರೂ ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟ್ ಬರುತ್ತೆ. ಮತ್ತು ಯಾರಿಗೆ 4, 5 ಕಂತು ಬಂದಿರಲಿಲ್ಲ ಅವ್ರಿಗೂ ಅಮೌಂಟ್ ಬರುತ್ತೆ ಇವಾಗ. ಅಂತಂದರೆ ಅವ್ರಿಗೂ ಬರ್ತಾ ಇದೆ, ಬಂದಾಯಿತು ಎಲ್ರಿಗೂ ಆಲ್ಮೋಸ್ಟ್ ಆಲು. ಬಟ್ ನಾಳೆ ಯಾರಿಗೆ ಬರಲ್ಲ ಅದು ಬರುತ್ತೆ, ಅವ್ರಿಗೂ ಬರುತ್ತೆ. 4ನೇ 5ನೇ ಕಂತದ್ದು ಆಲ್ಮೋಸ್ಟ್ ಆಲ್ ಎಲ್ರಿಗೂ ಬಂದಿದೆ. ಇನ್ನು ಯಾರ್ಯಾರು ಬಂದಿಲ್ಲ ಅವ್ರಿಗೆಲ್ಲ ನಾಳೆ ಬರುತ್ತೆ. ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಅಷ್ಟೇ, ಇನ್ನು ಆಲ್ಮೋಸ್ಟ್ ಆಲ್ ಎಲ್ರಿಗೂ ಅಮೌಂಟ್ ಬಂದುಬಿಟ್ಟಿದೆ, ಯಾರೂ ವರಿ ಮಾಡ್ಕೊಳ್ಳೋ ಹಾಗೆ ಇಲ್ಲ. ಮತ್ತು ಇನ್ನು ಜನವರಿ ಮಂತದ್ದು ಸಿಸ್ಟಮೇ ಚೆಕ್ ಮಾಡೋಕ್ಕೆ ಬಿಟ್ಟಿಲ್ಲ, ಬಿಟ್ಟರೆ ನಾನು ಹೇಳ್ತಾ ಇದ್ದೆ, ಬಟ್ ಅದು ಇನ್ನೂ ಚೆಕ್ ಮಾಡೋಕ್ಕೆ ಬಿಟ್ಟಿಲ್ಲ. ಡಿಸೆಂಬರ್ವರೆಗೂ ಮಾತ್ರ ಶೋ ಆಗ್ತಾಯಿದೆ. ಅಕ್ಕಿ ಅಮೌಂಟ್ ಆಗಲಿ ಗೃಹಲಕ್ಷ್ಮಿ ಅಮೌಂಟ್ ಆಗಲಿ ಜನವರಿ ಮಂತು ಶೋ ಆಗ್ತಾಯಿಲ್ಲ. ಸೊ ಹಾಗಾಗಿ ನೋಡೋಣ, ಬಿಟ್ಟರೆ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ, ನಿಮಗೆ ತಿಳಿಸ್ತೀನಿ. ಏನೇ ಅಪ್ಡೇಟ್, ಯಾವುದೇ ಅಪ್ಡೇಟ್ ಇದ್ದರೂ ನಾನು ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಈ ವಿಡಿಯೋನ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ. ಆ್ಯಂಡ್ ಎಲ್ರಿಗೂ ಒನ್ಸ್ ಅಗೇನ್ ಹ್ಯಾಪಿ ಸಂಡೇ.